ಆನಂದಪುರದ ವಿವಿಧ ದೇವಾಲಯಗಳಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿರುವ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಪೂಜಾ ವಿಧಿವಿಧಾನಗಳು. ಶರನ್ನವರಾತ್ರಿಯ ಮಹೋತ್ಸವ ಕಾರ್ಯಕ್ರಮದ ನಿಮಿತ್ತ ಆನಂದಪುರದ ಕಡ್ಲ್ಯಾಂಕ್ಲು ಮಾರಿಕಾಂಬ ದೇವಸ್ಥಾನ, ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ, ಗುತ್ಯಮ್ಮದೇವಿ ದೇವಸ್ಥಾನ, ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನ, ತುಳಜಾಭವಾನಿ ದೇವಸ್ಥಾನ, ಯಲ್ಲಮ್ಮ ದೇವಸ್ಥಾನ, ಯಡಹಳ್ಳಿಯ ವರಸಿದ್ಧಿವಿನಾಯಕ ದೇವಸ್ಥಾನಗಳಲ್ಲಿ ವಿಶೇಷವಾದ ಶರನ್ನವರಾತ್ರಿಯ ಪೂಜೆಗಳು ನಡೆಯುತ್ತಿವೆ. ಶರನ್ನವರಾತ್ರಿಯ ಪ್ರಯುಕ್ತ ದೇವಸ್ಥಾನಗಳು ದೀಪಾಲಂಕೃತಗೊಂಡು ಕಂಗೊಳಿಸುತ್ತಿವೆ. ದೇವಸ್ಥಾನಗಳಲ್ಲಿ ಮಹಿಳೆಯರು, ಮಕ್ಕಳು ದೇವತಾ ಕೈಂಕರ್ಯಗಳಲ್ಲಿ ತೊಡಗುತ್ತಾ ದೇವರ ನಾಮಗಳನ್ನು ಭಜಿಸುತ್ತಾ ಶ್ರೀ ಶರನ್ನವರಾತ್ರಿಯಲ್ಲಿ ಪಾಲ್ಗೊಂಡಿರುವುದು ಕಂಡುಬಂದಿದೆ.
ನಂಜುಂಡಿಯಮ್ಮ, ಚಾಮುಂಡಿಯಮ್ಮ, ಸ್ವರ್ಣಪ್ರಭಾಯಮ್ಮ, ಕಾಳಿಕಾಂಬಾಯಮ್ಮ, ಪಾರ್ವತಿಯಮ್ಮ, ಕಾಮಾಕ್ಷಿಯಮ್ಮ, ಜಗದೀಶ್ವರಿಯಮ್ಮ, ಮಾರಿಕಾಂಬಾಯಮ್ಮ, ಪರಮೇಶ್ವರಿಯಮ್ಮ, ದುರ್ಗಾಯಮ್ಮ, ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯ ಶಬ್ದ ನಮಸ್ತಸ್ಯೈ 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 ನಮೋ.